ತುಮಕೂರು ಜಿಲ್ಲೆ ಶಿರಾ ನಗರಕ್ಕೆ ಕೇಂದ್ರ ಸಚಿವರಾದ ಬಳಿಕ ಪ್ರಪ್ರಥಮ ಬಾರಿಗೆ ಆಗಮಿಸಿದ ಎಚ್ ಡಿ ಕುಮಾರಸ್ವಾಮಿರವರನ್ನು ಅದ್ದೂರಿಯಾಗಿ ಬೃಹತ್ ಗಾತ್ರದ ಕೊಬ್ಬರಿ ಹಾರದ ಮೂಲಕ ಸ್ವಾಗತಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕುಮಾರಸ್ವಾಮಿ, ಕಾರ್ಯಕರ್ತರ ಶಕ್ತಿಯಿಂದಲೇ ಈ ಸ್ಥಾನ ದೊರಕಿದೆ. ನಾನು ಕೃಷಿ ಮಂತ್ರಿ ಅಲ್ಲದಿದ್ದರೂ ರೈತರ ಅಭಿವೃದ್ಧಿಗೆ ಕೆಲಸ ಮಾಡುವೆ ಎಂದರು. ಈ ಸಂದರ್ಭದಲ್ಲಿ ಮಗ ನಿಖಿಲ್ ಕುಮಾರಸ್ವಾಮಿ ಸಾಥ್ ನೀಡಿದ್ದು ವಿಶೇಷವಾಗಿತ್ತು.
ಇವತ್ತಿನ ದಿನ ಈಗಾಗಲೇ ದೇಶದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಹೊಸ ಸರ್ಕಾರ ರಚನೆಯಾಗಿ ಈ ಒಂದು ಕೇಂದ್ರದ ಸರ್ಕಾರದಲ್ಲಿ ತಮ್ಮಗಳ ಒಂದು ಶ್ರಮ, ತಮ್ಮ ಒಂದು ಶಕ್ತಿಯನ್ನ ದೇವೇಗೌಡರ ಕುಟುಂಬಕ್ಕೆ ನೀವೇ ನೀಡಿದ್ದೀರಿ, ಜನತಾದಳಕ್ಕೆ ನೀಡಿದ್ದೀರಿ. ಇವತ್ತು ತಮ್ಮ ಶ್ರಮದಿಂದ ನಾನು ಕೇಂದ್ರದಲ್ಲಿ ಮಂತ್ರಿ ಆಗ್ತಕ್ಕಂಥ ಒಂದು ಅವಕಾಶ ನನ್ನ ಪಾಲಿಗೆ ಬಂದಿರತಕ್ಕಂಥದ್ದು. ಇವತ್ತು ಏನು ನಿನ್ನೆ ದಿನ ಚುಂಚನಗಿರಿ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಕಾಲಭೈರವೇಶ್ವರನ ಆಶೀರ್ವಾದ ಪಡೆದಿದ್ದೇನೆ. ಇವತ್ತಿನ ದಿನ ಪಟ್ನಾಯಕಗಳಿಗೆ ಹೋಗಿ ಅಲ್ಲಿಯ ಒಂದು ಶಿವನ ದೇವಸ್ಥಾನದಲ್ಲಿ ಒಂದು ಪೂಜೆಯನ್ನ ಸ್ವಾಮೀಜಿಯವರು ಏನು ಏರ್ಪಾಡು ಮಾಡಿದ್ದಾರೆ, ಭಗವಂತನ ಆಶೀರ್ವಾದವನ್ನು ಪಡೆಯಬೇಕು ಅಂತ ಏನು ಬಂದಿದ್ದೇನೆ. ಈ ಸಂದರ್ಭದಲ್ಲಿ ಶಿರಾದ ಎಲ್ಲ ನನ್ನ ಹಲವಾರು ಗ್ರಾಮಗಳಿಂದ ಬಂದಿರತಕ್ಕಂಥ ಹಿರಿಯರು ಕಿರಿಯರೆಲ್ಲ ಏನಿದ್ದೀರಿ, ನಿಮ್ಮೆಲ್ಲರಿಗೆ ನನ್ನ ಗೌರವಪೂರ್ವಕ ವಂದನೆಗಳು. ಈ ಸಂದರ್ಭದಲ್ಲಿ ನಮ್ಮ ಮಾಜಿ ಸಚಿವರು ಶಿವಣ್ಣ ಅವರು, ಉಗ್ರೇಶ್ ಅವರು, ಕಳೆದ ಬಾರಿ ಚುನಾವಣೆ ನಿಂತಂತ ನಮ್ಮ ಪಕ್ಷದ ಈ ಭಾಗದ ಅಭ್ಯರ್ಥಿ ನಮ್ಮ ಸತ್ಯಪ್ರಕಾಶ್ ಗೌಡ್ರು, ನಮ್ಮ ರಮೇಶ್, ರವಿ, ಈಗ ತಿಪ್ಪೇಸ್ವಾಮಿ ಅವರು, ರಂಗಸ್ವಾಮಣ್ಣ ಅವರು, ರಾಜಣ್ಣ ಅವರು, ಹೀಗೆ ಎಲ್ಲರೂ ಏನಿದ್ದೀರಿ ನಿಮ್ಮೆಲ್ಲರಿಗೆ ನನ್ನ ವಂದನೆಗಳು. ಅದರಲ್ಲೂ ವಿಶೇಷವಾಗಿ ನಮ್ಮ ಗೊಲ್ಲ ಸಮಾಜ, ಕಾಡುಗೊಲ್ಲರ ಸಮಾಜದ ಮುಖಂಡರುಗಳು, ತಮ್ಮೆಲ್ಲರ ಸಹಕಾರದಿಂದಲೇ ಇವತ್ತು ತುಮಕೂರು ಮತ್ತು ಚಿತ್ರದುರ್ಗ ಎರಡೂ ಲೋಕಸಭಾ ಕ್ಷೇತ್ರಗಳಲ್ಲಿ ಇವತ್ತೇನು ಈ ಒಂದು ಜೈಪೇರಿಯನ್ನು ತಂದುಕೊಟ್ಟಿದ್ದೀರಿ. ಬಿಜೆಪಿಯ ಇಬ್ಬರು ಅಭ್ಯರ್ಥಿಗಳು ನಿಂತಿದ್ದಾರೆ. ನಮ್ಮ ಬಿಜೆಪಿ ಮತ್ತು ಜೆಡಿಎಸ್ ನ ಕಾರ್ಯಕರ್ತರುಗಳ ದುಡಿಮೆ, ನಿಮ್ಮೆಲ್ಲರ ಒಂದು ಶ್ರಮದಿಂದ ಚಿತ್ರದುರ್ಗದಲ್ಲಿ ಗೋವಿಂದ ಕಾರಜೋಳ ಅವರು, ಇಲ್ಲಿ ಸೋಮಣ್ಣ ಅವರು ಗೆಲ್ಲಲಿಕ್ಕೆ ನಮ್ಮ ತುಮಕೂರು ಭಾಗದಲ್ಲಿ ನಿಮ್ಮೆಲ್ಲರ ಒಂದು ಸಹಕಾರ ಆಶೀರ್ವಾದ ಏನಿದೆ ನಾನು ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಏನು ನಮ್ಮ ಗೌಡ್ರು ಹೇಳಬೇಕಾದ್ರೆ ಈಗ ಈ ಒಂದು ಭಾಗದಲ್ಲಿ ಇರ್ತಕ್ಕಂಥ ಕೈಗಾರಿಕೆಗಳಲ್ಲಿ ನಮ್ಮ ಹಳ್ಳಿಯ ಯುವಕರಿಗೆ ಉದ್ಯೋಗ ದೊರಕಬೇಕು ಅಂತಕ್ಕಂಥದ್ದು ಅವರು ನಿಮ್ಮೆಲ್ಲರ ನಿರೀಕ್ಷೆ ಇರ್ತಕ್ಕಂಥ ಏನ್ ಹೇಳಿದ್ದಾರೆ. ಅದಕ್ಕೆ ಒಂದು ಸದ್ಯದಲ್ಲೇ ಒಂದು ಸಭೆ ಕರೆದು ಅವರೆಲ್ಲರ ಜೊತೆ ಮಾತನಾಡಿ ನಮ್ಮ ಭಾಗಕ್ಕೆ ಒಂದ್ ಮೊದಲೇ ಇಲ್ಲಿ ಕೃಷಿಯನ್ನು ನಂಬಿ ಬದುಕ್ತಕ್ಕಂಥ ಶ್ರಮಜೀವಿಗಳು ನೀವಿದ್ದೀರಿ, ನಮ್ಮ ರೈತ ಬಂಧುಗಳು. ಇವತ್ತು ಮಳೆ ಆದ್ರೆ ನಿಮ್ಮ ಬೆಳೆ ಉಂಟು, ಮಳೆ ಇಲ್ಲ ಅಂತಂದ್ರೆ ನೀರಿನ ಸಮಸ್ಯೆ. ಆದ್ರೂ ಸಹ ನೀವು ಪಡ್ತಕ್ಕಂಥ ಶ್ರಮ ಎಲ್ಲ ನಾನು ನೋಡಿದ್ದೇನೆ. ಅದರಿಂದ ಮುಂದಿನ ದಿನಗಳಲ್ಲಿ ಇವತ್ತು ಈ ಒಂದು ಅವಕಾಶ ಏನ್ ದೊರಕಿದೆ, ಇವತ್ತು ಎಲ್ಲಾ ರೀತಿಯಲ್ಲಿ ನಾನು ಕೃಷಿ ಸಚಿವನಾಗದೇ ಇದ್ರು ರೈತರ ಬಗ್ಗೆ ನಮ್ಮ ಮೊದಲು ನಾವೇನು ಆ ರೈತ ಕುಟುಂಬದಿಂದಲೇ ಬಂದಿದ್ದೇವೆ. ರೈತರ ಕೈ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ಹಲವಾರು ಯೋಜನೆಗಳು ತರಲಿಕ್ಕೆ ಪ್ರಯತ್ನ ಪಡ್ತೇವೆ. ಅದೇ ರೀತಿಯಲ್ಲಿ ಈ ಎರಡು ಇಲಾಖೆಗಳಲ್ಲಿ ನಮ್ಮ ಯುವಕರಿಗೆ ಉದ್ಯೋಗ ತರ್ತಕ್ಕಂಥದ್ದಕ್ಕೂ ಸ್ವಲ್ಪ ಅವಕಾಶಗಳಿದೆ. ಆದರೆ ಎಲ್ಲಾದ್ರೂ ಹೊರಗಡೆ ಕೆಲಸ ಸಿಕ್ಕಿದ್ರೂ ಹೋಗ್ಲಿಕ್ಕೆ ತಯಾರಾಗಿರ್ಬೇಕು. ನಿಮ್ ಮಕ್ಕಳುಗಳನ್ನ ಕಳಿಸ್ಕೊಡ್ಲಿಕ್ಕೆ ಒಳ್ಳೆ ಉತ್ತಮವಾದ ಒಂದು ಸಂಬಳಗಳು ದೊರಕ್ತದೆ. ಮುಂದೆ ನಿಮ್ಮೆಲ್ಲರ ಆಶೀರ್ವಾದದಲ್ಲಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಏನೋ ಒಂದು ಶ್ರಮ ಪಡಬೇಕಾಗಿದೆ. ನಾನು ಕಠಿಣವಾದ ಹಾದಿಯನ್ನ ನಾನಿವತ್ತು ಕೇಂದ್ರದಲ್ಲಿ ಸಚಿವನಾಗಿ ಕೆಲಸ ಮಾಡ್ಬೇಕಾದ್ರೆ ಸುಲಭ ಅಲ್ಲ, ಕಠಿಣವಾದಂತ ದಾರಿ ಇದೆ. ನನ್ನ ದುಡಿಮೆ ಏನಿದ್ರು ನಿಮ್ಗಳ ಒಂದು ಏಳಿಗೆಗೆ, ಈ ರಾಜ್ಯದ ಅಭಿವೃದ್ಧಿಗೆ ನಿಮ್ ಜೊತೆಯಲ್ಲಿದ್ದೇನೆ. ನಿಮ್ಮೆಲ್ಲರಿಗೆ ಭಗವಂತ ಒಳ್ಳೇದು ಮಾಡ್ಲಿ. ಎಲ್ರಿಗೂ ನನ್ನ ನಮಸ್ಕಾರಗಳು.